ಸೆಷನ್ ಶುರುವಾಗ ಹಿಂದಿನ ದಿವಸ ನೀವು ಈ ಕಮಿಷನ್ ನೇಮಕ ಮಾಡಿರೋದೇನೆ ಈ ಸದನದಲ್ಲಿ ಚರ್ಚೆ ಆಗದ್ನ ತಡೆಯೋದಿಕ್ಕೆ. It's a caveat. ಒಂದ್ ನಿಮಿಷ, please please allow me to talk. ನಾನು ಇಷ್ಟೊತ್ತು ನೀವೇನೇ ಕೇಳಿದಿರಿ. ಈ ಆಂಟಿಸಿಪೇಟರಿ ಬೇಲ್ ಅಂತ ಹೇಗಿದೆ, ಇದೊಂಥರ ಆಂಟಿಸಿಪೇಟರಿ ಬೇಲ್.
ಕೇವಿಯೆಟ್.
ಇದು 24 ಗಂಟೆ ಮುಂಚೆ ನಾನು ನಿಮ್ ಜಾಗದಲ್ಲಿದ್ದೆ, ನೀವು ನನ್ನ ಜಾಗದಲ್ಲಿದ್ರಿ.
ಕೂತ್ಕೊಳ್ಳಿ ಸರ್.
ಶಿವಲಿಂಗೇಗೌಡರು ಮಾತಾಡ್ತಾ ಇರುವಾಗ ಇದೇ ರೂಲನ್ನ ನಾನು ಉದ್ಗರಿಸಿದೆ. ಪ್ರಿಯಾಂಕ್ ಖರ್ಗೆ ಅವರು ಮುಂದಿನ ಓದಿ ಅಂತಂದ್ರು. ನೀವು ಇವ್ರಿಗೆ ಹೇಳಿಲ್ಲ ಮುಂದಿನ ಓದಿ ಅಂತ. ಸೊ ಮುಂದಿಂದು ಓದಿದಾಗ ಗೊತ್ತಾಗುತ್ತೆ. ಇದು ಮೊದಲನೇ ಪ್ರಶ್ನೆ. ಸ್ಪೀಕರ್ ಅವರು ಆ ಒಂದು ಆಯೋಗ ಅಥವಾ ಕಮಿಟಿ ಅಥವಾ ಕ್ವಾಸಿ ಜುಡಿಷಿಯಲ್ ಬಾಡಿ ಅದರ ವಿಚಾರಣೆಗೆ ಬಾಧಕ ಆಗದೆ ಇರಂಗೆ ಚರ್ಚೆ ಮಾಡಕ್ ಅವಕಾಶ ಇದ್ರೆ ಕೊಡ್ಬೋದು ಅಂತ ಇದೆ. ಎರಡನೇದು, very curious point is the date of appointment of that commission. ನೀವ್ ಹೇಳಿದ್ರಿ it is on 14th of July. Session ಶುರು ಆಗಿದ್ದು 15th of July. Session ಶುರುವಾಗ ಹಿಂದಿನ ದಿವಸ ನೀವು ಈ ಕಮಿಷನ್ ನೇಮಕ ಮಾಡಿರೋದೇನೆ ಈ ಸದನದಲ್ಲಿ ಚರ್ಚೆ ಆಗದ್ನ ತಡೆಯೋದಿಕ್ಕೆ. It's a caveat. ಒಂದ್ ನಿಮಿಷ, please please allow me to talk. ನಾನು ಇಷ್ಟೊತ್ತು ನೀವೇನೇ ಕೇಳಿದಿರಿ. ಈ ಆಂಟಿಸಿಪೇಟರಿ ಬೇಲ್ ಅಂತ ಹೇಗಿದೆ, ಇದೊಂಥರ ಆಂಟಿಸಿಪೇಟರಿ ಬೇಲ್.
ಕೇವಿಯೆಟ್.
ಇದು ಸದನದಲ್ಲಿ ಚರ್ಚೆ ಆಗಬಾರ್ದು, ಅದಕ್ಕೋಸ್ಕರ ಒಂದ್ ದಿವಸ ಮುಂಚೆ ಸಾಯಂಕಾಲನೋ ರಾತ್ರಿನೋ ಮಧ್ಯರಾತ್ರಿನೋ ನನ್ಗೆ ಗೊತ್ತಿಲ್ಲ, 14th of July ಈ ಕಮಿಷನ್ ನೇಮಕ ಮಾಡ್ತಾರೆ. ಈಗಾಗಲೇ ಗೊತ್ತಿತ್ತು 15th ಅಲ್ಲಿ ಇದು ಚರ್ಚೆ ಆಗತ್ತೆ. It's a burning issue, it's a ಬಹಳ ಡಿಬೇಟ್ ಆಗ್ತಾ ಇರೋ ಇಶ್ಯೂ, ಇದು ಚರ್ಚೆ ಆಗ್ಬೇಕು ಆಗತ್ತೆ ಅಂತ ಗೊತ್ತಿತ್ತು ಅವ್ರಿಗೆ.
ನಾನು ತಾವಕ್ಕೆ
ಏನೇನೋ ಊಹೆ ಮಾಡ್ಕೊಂಡವ್ರಿಗೆ ಇದು ಊಹೆ ಮಾಡ್ಕೊಳಕ್ಕಾಗಲ್ವಾ ಪಾಟೀಲ್ರೇ?
ಅಲ್ಲಿ ಜ್ಯೋತಿಷ್ಯ ಹೆಂಗದ?
ಸೊ ನಿಮ್ಗೆ ಗೊತ್ತಿತ್ತು. ಈ ಗೊತ್ತಿರೋ ಹಿನ್ನೆಲೆಯಲ್ಲಿ ನಾನು ಮಾನ್ಯ ಸಭಾಧ್ಯಕ್ಷರಿಗೆ ಮನವಿ ಮಾಡ್ಕೊಳ್ಳೋದು, it is the responsibility of the house to discuss this vital issue which has become the talk of the state. ಮುಂಚೆ ಟಾಕ್ ಆಫ್ the town ಅಂತ ಒಂದು ಬೆಂಗಳೂರಲ್ಲಿ ಇತ್ತು, ಇವತ್ತು talk of the state, talk of the country. So ಅದಕ್ಕೋಸ್ಕರ ನೀವು ಈ ಒಂದು ಗಹನವಾದ ವಿಚಾರಕ್ಕೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡ.
Talk of the hotel.
ಗಾಂಧಿನಗರದಲ್ಲಿತ್ತು, ನಿಮ್ಗೆ ಚೆನ್ನಾಗ್ ಗೊತ್ತು.
ನೀವು ಬಹಳ ಹೋಗ್ತಾ ಇದ್ರಿ ಅಂತ.
ಸೊ ಇದಕ್ಕೆ ಚರ್ಚೆ ಮಾಡೋದಕ್ಕೆ ದಯವಿಟ್ಟು ಅವಕಾಶ ಕೊಡಬೇಕು. ನೀವೇನು ಫ್ರೇಮ್ ವರ್ಕ್ ಶಿವಲಿಂಗೇಗೌಡರಿಗೆ ಹೇಳಿದ್ರಿ, ಆ ಒಂದು ವಿಚಾರಣೆಗೆ ಬಾಧಕ ಆಗದೆ ಇರಂಗೆ ಅವಕಾಶ ಚರ್ಚೆ ಮಾಡ್ಬೇಕು ಅಂತ ನಾವು ಅದೇ ಫ್ರೇಮ್ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ. ಯಾವುದಕ್ಕೂ ಬಾಧಕ ಬರ್ದೇ ಇರಂಗೆ ಚರ್ಚೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ಒಂದು ಸದನದ ಒಂದು ಜವಾಬ್ದಾರಿ ಇದೆ, ಸದನದ ಸದಸ್ಯರ ಜವಾಬ್ದಾರಿನೂ ಇದೆ, ಮತ್ತೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಹೋಗೋಕ್ಕೋಸ್ಕರ ಇದಕ್ಕೆ ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಸರ್ ಒಂದೇ ನಿಮಿಷ ಸರ್.
ನಾನು ಸುರೇಶ್ ಕುಮಾರ್ ಅವ್ರಿಗೆ ಈಲ್ಡಾಗಿದ್ದೆ, ನಿಮಗೂ ಈಲ್ಡ್ ಆಗ್ತೇನೆ ಆಮೇಲೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸಂದರ್ಭದಲ್ಲಿ ಸುರೇಶ್ ಕುಮಾರ್ ಅವರು it has become talk of the town, no talk of the state, no it has become talk of the country ಅಂತೆಲ್ಲ ಹೇಳಿದರು. ಆ್ಯಂಡ್ ಅರ್ಜೆನ್ಸಿ ಬಗ್ಗೆ ಹೇಳಿದರು. ನಾವು ಅರ್ಜೆಂಟಾಗಿ ಈ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ವಿ ಅನ್ನೋದ್ರ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ರಿ. ನಾನು ತಮ್ಮನ್ನು ಕೇಳ್ತೇನೆ, is this urgent? Is this issue matter really urgent? If you ಕೇಳ್ರಿ ಕೇಳ್ರಿ, ಬೆಲ್ಲ ಬೆಲ್ಲ ನೋಡಿ ಅಧ್ಯಕ್ಷರೇ,
ಅಲ್ಲ ಸರ್, ಇಡೀ ರಾಜ್ಯ ನೋಡ್ತಾ ಇದೆ. ಮುಖ್ಯಮಂತ್ರಿಗಳ ತಮ್ಮ ಮನೆಯವರಿಗೆ 14 ಪ್ಲಾಟ್ಗಳನ್ನು ಕೊಟ್ಟಿದ್ದಾರೆ. ರಾಜ್ಯದ ಕಸ್ಟೋಡಿಯನ್ ಅಂತೆ ಅಂತೇನು ಹೇಳ್ತಿದ್ರು ಮುಖ್ಯಮಂತ್ರಿಗಳು, ಕಸ್ಟೋಡಿಯನ್ ಲೂಟ್
ಮಾನ್ಯ ಅಧ್ಯಕ್ಷರೇ,
ಅದು ತಗೊಂಡು
ಮಾಡಕತ್ತಾರೆ. ನಾವೇನ್
ನೀವು ಡೆಪ್ಟಿ ಲೀಡರ್, ನೀವು ಕೇಳ್ಬೇಕು.
ಮುಖ್ಯಮಂತ್ರಿ ಇದ್ದಾಗ ನೀವು ಅಧಿಕಾರದಲ್ಲಿದ್ದಾಗ ನಿಮ್ಮ ಮುಖ್ಯಮಂತ್ರಿ ಕೊಟ್ಟಿದ್ದು, ಸಿದ್ದರಾಮಯ್ಯನೆಲ್ಲ ಕೊಟ್ಟಿದ್ದು.
ಕೇಳೋದ್ರಿಂದ ನಿಮ್ ಕೈ ಗುದ್ದಿದ್ರಲ್ಲ ರೀ.
ಸಭಾಧ್ಯಕ್ಷ, ಈ ತರ ಮಾತಾಡಿದ್ರೆ ನಾನು ಎಲ್ಲ ಓದ್ಬಿಡ್ತೀನಲ್ಲ.
ಮಾಡ್ತಿದ್ದಾರೆ, ನಾವು ನೋಡ್ಕೊಂತ ಕೂತ್ಕೊಳ್ಳೋಣ.
ಸಭಾಧ್ಯಕ್ಷರೇ, ಈ ತರ ಇವರು ಮುಖ್ಯಮಂತ್ರಿ ಹೆಂಡತಿ,
ಮಾನ್ಯ ಅಧ್ಯಕ್ಷರೇ,
ಬೇಗ ಬರ.
ಮುಖ್ಯಮಂತ್ರಿ ಇನ್ನೊಬ್ರು ಹೆಂಡತಿ ಮತ್ತೊಬ್ರು ಅಂತ ಇವ್ರು ಸ್ಟಾರ್ಟ್ ಮಾಡಿದ್ರೆ ನಾನು ಎಲ್ಲ ಓದಕ್ಕೆ ನನಗೂ ಅವಕಾಶ ಕೊಡಿ. ಇವ್ರು ಯಾರ್ಯಾರು ಹೆಂಡತಿ ಹೆಸರು ತಗೊಂಡವ್ರೆ, ಯಾರ್ಯಾರ ಅಕ್ಕ ತಂಗಿರ ಹೆಸರು ತಗೊಂಡವ್ರೆ, ಯಾರ್ಯಾರ ತಂದೆ ತಾಯಿ ಹೆಸರು ತಗೊಂಡವ್ರೆ, ಎಲ್ಲ ಹೆಣ್ಮಕ್ಳ ಹೆಸರು ತಗೊಳೋದ್ ಬೇಡ ಇಲ್ಲಿ.
ಪ್ರತಿಪಕ್ಷ ನಾಯಕರಾಗಿ ಪ್ರತಿಪಕ್ಷ ನಾಯಕರಾಗಿ ನ್ಯಾಯವನ್ನ ಕಾಪಾಡಬೇಕಿತ್ತು, ಕಾನೂನನ್ನ ರಕ್ಷಣೆ ಮಾಡಬೇಕಿತ್ತು,
ಆಯ್ತು ಕೂತ್ಕೊಳ್ಳಿ,
ನಾನು ಹೇಳ್ತೀನಿ ಹಂಗಾದ್ರೆ,
ಇಲ್ಲಿ ಸದನದ ಗಮನ ಸೆಳಿಬೇಕಿತ್ತು.
ನಾನು ಹೇಳ್ತೀನಿ, ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋದ್ ಬೇಡ.
ಆಯ್ತು ಕೂತ್ಕೊಳ್ಳಿ, ನಾನು ಮಾತಾಡ್ತೇನೆ, ರೂಲಿಂಗ್ ಕೊಡ್ಲಿ ಸುರೇಶ್.
ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ರಿ ಏನು?
ಕೂಗುದ್ರಿಂದ ಏನಾಗೋದಿಲ್ಲ ಡೆಪ್ಟಿ ಲೀಡರ್, ಕೂಗುದ್ರಿಂದ ಏನಾಗೋದಿಲ್ಲ.
ಏನ್ ಮಾತಾಡ್ಲಿಕ್ಕೆ ಬಿಡೋದಾ?
ನಾವು ಹಿಂಗ್ ಗುದ್ದಿ ಗುದ್ದಿ ಹೇಳ್ಬೋದು.
ಕೂತ್ಕೊಳ್ಳಿ, ಗಡಿಬಿಡಿ ಮಾಡಬೇಡಿ. ಆಯ್ತು, ಸಮಾಧಾನ ಆಗಿ, ಸಮಾಧಾನ ಆಗಿ, ಸಮಾಧಾನ ಸಮಾಧಾನ, ಗಡಿಬಿಡಿ ನೋಡಿ.
ಮಾನ್ಯ ಅಧ್ಯಕ್ಷರೇ,
ಕೋನರೆಡ್ಡಿ ಅವರೇ, ಮೆಲ್ಲ ತಿಂದ್ರೆ ಮುಲ್ಲನ್ನು ಕೂಡ ತಿನ್ಬಹುದು, ಗಡಿಬಿಡಿ ಆದ್ರೆ ನಿಮಗೆ ಮಾಂಸ ಕೂಡ ತಿನ್ಲಿಕ್ಕೆ ಆಗಲ್ಲ.
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಅಲ್ಲಿ, ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಗಡಿಬಿಡಿ ಮಾಡಬೇಡಿ. ಸುರೇಶ್, ಗಡಿಬಿಡಿ ಮಾಡಿ. ಸುರೇಶ್, ಸುರೇಶ್ ಮಂತ್ರಿ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಮಂತ್ರಿ ಮಾತಾಡ್ತಿದ್ದಾರೆ, ಗಣೇಶ್ ಮಂತ್ರಿ ಮಾತಾಡ್ತಿದ್ದಾರೆ, ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ ಸರ್ಕಾರದ ಪರವಾಗಿ. ಲಾ ಮಿನಿಸ್ಟರ್ ಮಾತಾಡ್ತಿ ಸರ್ಕಾರದ ಪರವಾಗಿ. ಅವ್ರು ಪ್ರತಿಪಕ್ಷದವರು, ನಿಮ್ಮ ಮಂತ್ರಿ ಮಾತಾಡ್ತಾರೆ, ನೀವು ನಿಲ್ಬೇಡಿ. ನಿಮ್ಮ ಮಂತ್ರಿ ಮಾತಾಡ್ತಿದ್ದಾರೆ, ಅವ್ರು ಪ್ರತಿಪಕ್ಷದವರಾಗಿದ್ದಾರೆ. ಬೆಲ್ಲದವರೇ, ಬೆಲ್ಲದವರೇ,
ಇಲ್ಲ
ಬೆಲ್ಲ ನಾರಾಯಣ ಸ್ವಾಮಿ ಅವ್ರು ಕೂತ್ಕ ಗಣೇಶ್,
ಅದೇನ್ ಹಿಂಗೆ ಕೆಲಸ್ರಿ ಅವ್ರಿಗೆ.
ನಿಮ್ಮ ಮಂತ್ರಿಯವರು ಮಾತಾಡ್ತಿದ್ದಾರೆ ಇಲ್ಲಿ. ನಾನೆಲ್ಲ ಸದಸ್ಯರು ಹೇಳುದಿಷ್ಟೇ,
ಅದಕ್ಕೆ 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 ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ನಾನೆಲ್ಲ ಸದಸ್ಯರು ಹೇಳುದಿಷ್ಟೇ, ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ. ಇಲ್ಲಿ ಬಂದ ಸಮಸ್ಯೆಗಳು ಪರಿಹಾರ ಸಿಗ್ತದೆ. ಸಮಾಧಾನದಿಂದ ಗಡಿಬಿಡಿ ಮಾಡದೆ ತಾಳ್ಮೆಯಿಂದ ಸ್ವಲ್ಪ ಒಂದು ತಿರಿ. ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ, ನಾನು ಮಾತಾಡ್ತೇನೆ, ಎಲ್ಲ ಆಗುವಂತ ವಿಚಾರ. ಸೊ ಯಾರು ಗಡಿಬಿಡಿ ಮಾಡಬೇಡಿ. ಗಡಿಬಿಡಿ ಮಾಡೋ ಟೈಮ್ ಮಾಡಿದ್ರೆ ಹೇಗೆ ಗಡಿಬಿಡಿ ಮಾಡ್ತೀರಿ ಹೇಳಿ ಈಗ.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಬೆಲ್ಲದವರು ಅರ್ಜೆನ್ಸಿ ಬಗ್ಗೆ ಹೇಳ್ತಾ ಇದ್ದೆ. Shakdher and Kaul, which is a guide for all of us, a matter is urgent only if it is of very recent occurrence and must be raised at the first available opportunity. Sir, you have given them opportunity of almost 8 days. They did not raise it for the first time. They did not raise it on the second day. They are waiting for a political strategies. It means it is not urgent. They are using it as a political convenience. I'm going further. Matters arising during the period when the House is not in session should not be raised on the first day of the House meets. A matter which has been continuing for some time cannot be raised through an adjournment motion. Sir, do you need more explanation from anybody on such matter? This is raised by them also, responded by the government. Government has already constituted commission of inquiry. Terms of reference is given. The work is being started. And now you are raising it as an adjournment motion. That too of many issues, not one issue. See, adjournment motion can be raised of a specific issue, one specific issue. ಇದರಲ್ಲಿ ಸೈಟ್ ಕೊಟ್ಟಿದ್ದಿದೆ, ದುಡ್ಡು ತಗೊಂಡಿದ್ದಿದೆ. ಒಂದು ಸೆಕೆಂಡ್ ಕೇಳಿ
ದುಡ್ಡು ಕೊಡ್ದಿರ ಸೈಟ್ ಹೆಂಗ್ ತಗೊಂತೀರಾ?
ನೋಡಿ, ಅಲ್ಲ
ಅದೇ ಬೇರೆ ಬೇರೆ ಮಾಡ್ತೀರಾ? ಸೈಟೇ ಬೇರೆ, ಫ್ರೀ ಯಾರನ್ನ ಕೊಡ್ತಾರ? ಸೈಟು ಫ್ರೀ ಯಾರನ್ನ ಕೊಡ್ತಾರ?
ಅಲ್ರಿ,
ಸೈಟ್ ಕೊಟ್ಟಿದ್ದವ್ರೆ, ದುಡ್ಡು ಇಸ್ಕೊಂಡಿದ್ದೇವ್ರೇನಾ? ಅಲ್ಲ, ಅದರ ಅಲ್ಲ ನಡ್ ನಡುಕೆ ತಾವೇನಾಗ್ಲಲ್ಲ ಸೈಟ್ ಬಗ್ಗೆ ಮಾತನಾಡ್ತೀರಿ ಯಾಕ್ರಿ?
ಒಳ್ಳೇದು,
ಮಾತಾಡಕ್ ಬಿಡ್ರಿ. ಅಲ್ಲ, ಅವ್ರವ್ರು ಮಾತನಾಡಕ್ಕೆ ತಾವೇದ್ ಮಾತನಾಡ್ತೀರಿ?
ಮಾತಾಡಿ ಮಾತಾಡಿ, ಕರೆಕ್ಟ್ ಮಾತಾಡು.
ಅಲ್ಲ, ನಾವ್ ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಯಲ್ಲಿ ಎತ್ತಾ ಇದ್ದೀರಿ. ದುಡ್ಡು ನೀವು ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ದುಡ್ಡು ಇಸ್ಕೊಂಡಿರಾ? ದುಡ್ಡು ಇಸ್ಕೊಂಡಿರ ನೀವು? ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರಾ? ಮತ್ ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗ?
ಅಧ್ಯಕ್ಷರೇ, ಸೈಟ್ ಕೊಟ್ಟವ್ರು ಯಾರು ಅಂತಾರೆ, ಯಾರು ಕೊಟ್ಟವ್ರನ್ನ ಅವ್ರು ಜೈಲ್ಗೆ ಹಾಕಿ.
ಲಾ ಮಿನಿಸ್ಟರ್.
ಯಾರು ಬೇಡ ಅಂತಾರೆ ಹೇಳ್ತಾರೆ, ಜೈಲ್ಗೆ ಹಾಕಿ ಅವ್ರನ್ನ.
ಅದಕ್ಕೇನೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ನಾವು.
ಕೊಟ್ಟವ್ರನ್ನ. ಅವ್ರು ನಿಮ್ ಪಾರ್ಟಿಗೆ ಬಂದವ್ರು ಈಗ, ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು, ಅವ್ರ ಪಾರ್ಟಿಗೆ ಹೊರಟವ್ರೆ.
ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು.
ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ MUDA ಅಧ್ಯಕ್ಷರು. ಮೂಡ ಅಧ್ಯಕ್ಷರು ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಅವರು, ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು.
ಮಾನ್ಯ ಸುನೀಲ್ ಕುಮಾರ್ ಅವರ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದೆ ಅದಕ್ಕೆ.
ಲಾ ಮಿನಿಸ್ಟರ್ ಮಾತಾಡಿ, ಲಾ ಮಿನಿಸ್ಟರ್ ಮಾತಾಡಿ.
ಕಾಂಗ್ರೆಸ್ ಹಾಕಿ ಜೈಲ್ಗೆ, ಜೈಲ್ಗೆ ಹಾಕಿ.
ಆನರಬಲ್
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಚರ್ಚೆ ಮಾಡುವಾಗ ಚರ್ಚೆ ಬರುವಾಗೆಲ್ಲ ಮಾತಾಡಿ, ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ. ಈಗ ವಿಚಾರ ಇಲ್ಲ ಈಗ.
ಆನರಬಲ್ ಲಾ ಮಿನಿಸ್ಟರ್, ಅಲ್ಲ ಒಂದು ನಿಮಿಷ, ಇದಕ್ಕೆ ಮತ್ತೆ ಹೇಳ್ಬಿಡ್ತೇನೆ. Honourable law minister is trying to take shelter under some rules. ಒಂದ್ ನಿಮಿಷ ತಾಳ್ರಪ್ಪ, ನಿಮಿಷ. ಈಗ ಸಮ ವೊಕ್ಯಾಬ್ಯುಲರಿ ಎರಡಿದೆ, ಅರ್ಜೆಂಟ್ ಒಂದಿದೆ, ಇಂಪಾರ್ಟೆಂಟ್ ಒಂದಿದೆ. ಈಗ ನಾವು ಈ ಸದನದಲ್ಲಿ ಸದನಕ್ಕೆ ಬರೋ ಒಂದು ಅನ್ಫಾರ್ಚುನೇಟ್ ಏನು ಅಂತಂದ್ರೆ ನಿಮ್ದಿರ್ಬೋದು ನಮ್ದಿರ್ಬೋದು, ಸದನ ಕರೆಯುವ ಸಮಯವೇ ಕಡಿಮೆ. ವರ್ಷದಲ್ಲಿ 100 ದಿನ ಕರಿಬೇಕು ಅಂತ, ಇಲ್ಲ 60 ದಿನ ಕರಿಬೇಕು ಅಂತ, ಕೊನೆಗೆ 25 ದಿನನೂ ಕರೀತಲ್ಲ. But we are better than other states, ಅದೇ ಸಮಾಧಾನ. ಹೀಗಿರುವಾಗ ನನಗೆ ಬಹಳ ಸೀನಿಯರು HK ಪಾಟೀಲ್ರು, ಬಹಳ ಲರ್ನೆಡ್, ಬಹಳ ಅನುಭವಿ. Unfortunately he is defending a very bad case, very bad case. ನೀವು ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ you have taken a very bad brief. So ಅದಕ್ಕೋಸ್ಕರ ನಾನ್ ಸಭಾಧ್ಯಕ್ಷರು ಕೇಳ್ಕೊಳ್ಳೋದು, let us not go into this nitty gritty. ಇವತ್ತು ನಾನು ಹೇಳ್ದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದು ನೀಡ್ಲ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ. ನೀಡ್ಲ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ. We should discuss, let them answer, let them defend, ಎಲ್ಲಾನು ಮಾಡ್ಲಿ. ಅದೇ ಅವಕಾಶನೇ ಇಲ್ಲ, ಅವಕಾಶನೇ ಕೊಡೋದಿಲ್ಲ. ಕ್ವಾಸಿ ಜುಡಿಷಿಯಲ್ ಬಾಡಿ. ನಿನ್ನೆ ಏನಾಗಿತ್ತು ನಿಮ್ಗೆ? ನಿನ್ನೆ ಹೈಕೋರ್ಟ್ ಅಲ್ಲಿ ಇರುವಾಗ, ಇಡಿ ಮಾಡ್ತಾ ಇರುವಾಗ ಚರ್ಚೆಗೆ ಯಾಕೆ ಅವಕಾಶ ಕೊಟ್ರಿ ನಿನ್ನೆ?